ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಡಯಾನಾ ಕೂರ್ಗ್. ಸುದ್ದಿಗೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಉಗ್ರ ಮಸೂದ್ ಅಜಾರ್ಗೆ 14 ಕೋಟಿ ಪರಿಹಾರ, ಪಾಕ್ನಲ್ಲಿ ಭಯೋತ್ಪಾದಕರ ಪೋಷಣೆಗೆ ಹಣ ಸಂಗ್ರಹ, ಶತ್ರು ರಾಷ್ಟ್ರಕ್ಕೆ IMF ಹಣ ನೀಡುತ್ತಿದೆ ಎಂದು ರಾಜನಾಥ್ ಸಿಂಗ್ ಕಿಡಿ. ಆಪರೇಷನ್ ಸಿಂಧೂರದ ಬಗ್ಗೆ ಕಾಂಗ್ರೆಸ್ ಅಪಸ್ವರ, ಅಪಪ್ರಚಾರ ಮಾಡುವುದಕ್ಕೆ ಟಾಸ್ಕ್ ಕೊಟ್ಟಂತೆ ಕಾಣ್ತಿದೆ. ಕೈ ನಾಯಕರ ಹೇಳಿಕೆ ವಿರುದ್ಧ CT Ravi ಸಿಡಿಮಿಡಿ. ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ, ಬೀದಿಗಿಳಿದು ಹೋರಾಟ ಮಾಡೋದು ಅನಿವಾರ್ಯ. ರಾಜ್ಯ ಸರ್ಕಾರದ ವಿರುದ್ಧ ಮಾಜಿ ಸಿಎಂ BSY ಆಕ್ರೋಶ. ಅತಿಥಿ ಶಿಕ್ಷಕರಿಗೆ, ಉಪನ್ಯಾಸಕರಿಗೆ ಭರ್ಜರಿ ಗುಡ್ ನ್ಯೂಸ್. ಪರಿಷ್ಕೃತ ಗೌರವಧನ 2,000 ರೂಪಾಯಿ ಹೆಚ್ಚಳ, ಬಹುದಿನಗಳ ಬೇಡಿಕೆ ಈಡೇರಿಸಿದ ರಾಜ್ಯ ಸರ್ಕಾರ. BESCOM ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ವಿದ್ಯುತ್ ಅವಘಡ, ವಿದ್ಯುತ್ ತಂತಿ ತಗಲಿ ಮೂವರು ಬಾಲಕರ ಸ್ಥಿತಿ ಗಂಭೀರ. ಬೆಂಗಳೂರಿನ ಚಂದಾಪುರದಲ್ಲಿ ನಡೆದಿರುವ ಘಟನೆ. ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭುಜ್ ಏರ್ಬೇಸ್ನಲ್ಲಿ ಭಾಷಣವನ್ನ ಮಾಡಿದ್ರು. ಕ್ಷಿಪಣಿಗಳ ಮೂಲಕ ಪಾಕ್ನ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದ್ದೇವೆ ಅನ್ನೋದನ್ನ ಭಾಷಣದ ಮೂಲಕ ಹೇಳಿದ್ರು. ಭುಜ್ ಏರ್ಬೇಸ್ನಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭಾಷಣ ಮಾಡಿದ್ರು. ಕ್ಷಿಪಣಿಗಳ ಮೂಲಕ ಪಾಕ್ನ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದ್ದೇವೆ. ಉಗ್ರ ಮಸೂದ್ ಅಜರ್ಗೆ 14 ಕೋಟಿ ರೂಪಾಯಿ ಪರಿಹಾರವನ್ನ ನೀಡಿದ್ದಾರೆ. ಶತ್ರು ರಾಷ್ಟ್ರದಲ್ಲಿನ ಉಗ್ರರ ಪೋಷಣೆಗೆ ಹಣ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಪಾಕಿಸ್ತಾನಕ್ಕೆ IMF ಹಣವನ್ನ ನೀಡ್ತಾ ಇದೆ ಅಂತ ರಾಜನಾಥ್ ಸಿಂಗ್ ಭಾಷಣದ ಮೂಲಕ ಸ್ಪಷ್ಟನೆ ನೀಡಿದರು. ಪಾಕ್ಗೆ ಹಣ ನೀಡುವ ಮುನ್ನ IMF ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು ಅಂತ ಭುಜ್ ಏರ್ಬೇಸ್ನಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿಕೆಯನ್ನ ನೀಡಿರುವುದು. ನಿನ್ನೆ ಕೂಡ ಶ್ರೀನಗರದ ಏರ್ಬೇಸ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭೇಟಿಯನ್ನ ನೀಡಿದ್ರು, ಭಾಷಣವನ್ನ ಮಾಡಿದ್ರು. ನಂತರದಲ್ಲಿ ಇವತ್ತು ಭುಜ್ ಏರ್ಬೇಸ್ನಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭಾಷಣವನ್ನ ಮಾಡಿರುವುದು. ಮುಖ್ಯವಾಗಿ ಹಲವಾರು ರಾಷ್ಟ್ರಗಳು IMFಗೆ ಹಣವನ್ನ ನೀಡ್ತವೆ. ಯಾಕಂತ ಹೇಳಿದ್ರೆ ಯಾವ ರಾಷ್ಟ್ರ ಆರ್ಥಿಕವಾಗಿ ಸದೃಢವಾಗಿರೋದಿಲ್ಲ ಅಥವಾ ಬಡತನದಲ್ಲಿ ಇರತ್ತೆ, ಅಂತಹ ಸಂಕಷ್ಟದಲ್ಲಿ ಇದ್ದಾಗ ಆ ರಾಷ್ಟ್ರಗಳಿಗೆ ಹಣ ಸಹಾಯಕ್ಕಾಗಿ IMFಗೆ ಕೆಲವೊಂದು ರಾಷ್ಟ್ರಗಳು ಹಣ ಸಹಾಯವನ್ನ ಮಾಡುತ್ತೆ. ಆದ್ರೆ ಈ IMF ಈಗ IMFನಿಂದ ಸಾಲವನ್ನ ಪಡ್ಕೊಂಡಂತಹ ಪಾಕಿಸ್ತಾನ ಮೊದಲ ಬಾರಿಗೆ 8,500 ಕೋಟಿ ರೂಪಾಯಿಯಷ್ಟು ಸಾಲವನ್ನ ಪಡ್ಕೊಂಡಿತ್ತು. ನಂತರದಲ್ಲಿ ಅವರ ರಾಷ್ಟ್ರದಲ್ಲಿ ಏನು ಪಾಪಿ ಪಾಕಿಸ್ತಾನಿಗಳು ಅಥವಾ ಉಗ್ರರ ಕುಟುಂಬಗಳಿಗೆ 1 ಕೋಟಿ ರೂಪಾಯಿ ಅನೌನ್ಸ್ ಮಾಡ್ತಾರೆ. ಅಂದ್ರೆ ಒಂದ್ ಕಡೆ ಸಾಲ ಪಡ್ಕೊಂಡು ಮತ್ತೊಂದ್ ಕಡೆ ಉಗ್ರರ ಫ್ಯಾಮಿಲಿಗಳನ್ನ ಪೋಷಣೆ ಮಾಡ್ತಾ ಇದೆ. ಹಾಗಾಗಿ IMF ಮತ್ತೊಮ್ಮೆ ಪರಿಶೀಲನೆ ನಡೆಸಬೇಕು ಸಾಲ ಕೊಡೋದಕ್ಕಿಂತ ಮುಂಚೆ ಅಂತ ರಾಜನಾಥ್ ಸಿಂಗ್ ಭಾಷಣದಲ್ಲಿ ಮಾತನಾಡಿರುವುದು.
ने आर्थिक सहायता देने की घोषणा की है।
लेकिन निश्चित रूप से इंटरनेशनल मॉनेटरी फंड से आने वाले $1 बिलियन के बड़े हिस्से को टेरर इंफ्रास्ट्रक्चर को फंड करने में इस्तेमाल होगा, ऐसा मेरा मानना है। क्या यह इंटरनेशनल मॉनेटरी फंड IMF द्वारा, जो कि एक इंटरनेशनल ऑर्गेनाइजेशन है, उसके द्वारा इनडायरेक्ट फंडिंग इसे नहीं माना जाएगा? मैं दुनिया के लोगों के सामने यह सवाल रखना चाहता हूं। इसलिए मैं मानता हूं कि आज के समय में पाकिस्तान को किसी भी तरह की आर्थिक सहायता टेरर फंडिंग से कम नहीं है। भारत यही चाहेगा कि IMF Pakistan को अपनी $1 बिलियन की असिस्टेंस पर वह पुनर्विचार करे और आगे भी किसी भी तरह की सहायता देने से IMF परहेज करे। भारत नहीं चाहता जो फंडिंग हम IMF को करते हैं वह डायरेक्ट या इनडायरेक्ट किसी भी तरीके से पाकिस्तान या किसी भी देश में टेरर इंफ्रास्ट्रक्चर को बनाने में वह इस्तेमाल की जाए। हम नहीं चाहते। साथियों, अब यह स्पष्ट हो गया है।
ಆಪರೇಷನ್ ಸಿಂಧೂರ ಸಕ್ಸಸ್ಗೆ ಸೈನಿಕರೇ ಕಾರಣ ಅನ್ನೋದನ್ನು ಕೂಡ ಭಾಷಣದ ಮೂಲಕ ಹೇಳಿದ್ರು ರಕ್ಷಣಾ ಸಚಿವರು. ಭಾರತೀಯ ಸೈನಿಕರ ಪರಾಕ್ರಮವನ್ನ ಇಡೀ ಜಗತ್ತೇ ನೋಡಿದೆ. ಗುಜರಾತ್ನ ಭುಜ್ ಏರ್ ಬೇಸ್ನಲ್ಲಿ ರಾಜನಾಥ್ ಸಿಂಗ್ ಹೇಳಿಕೆಯನ್ನ ನೀಡಿರೋದು. ಭಾರತದ ಗಡಿಗಳು ಸಂಪೂರ್ಣವಾಗಿ ಸುರಕ್ಷಿತವಾಗಿದೆ ಅನ್ನೋದನ್ನು ಕೂಡ ಖಚಿತಪಡಿಸಿದ್ರು. ಉಗ್ರರ ನೆಲೆಯನ್ನ ಧ್ವಂಸ ಮಾಡಿ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನ ನೀಡಿದ್ದೇವೆ. ನಮ್ಮ ಸೇನೆ ತೋರಿದ ಧೈರ್ಯ, ಸಾಮರ್ಥ್ಯ ಮರೆಯೋದಕ್ಕೆ ಆಗೋದಿಲ್ಲ ಅಂತ ಭುಜ್ ಏರ್ ಬೇಸ್ನಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸ್ಟೇಟ್ಮೆಂಟ್ ಮಾಡಿರೋದು. ಇನ್ನು ನಮ್ಮ ಸೇನೆ ಪಹಲ್ಗಾಮ್ನ ಅಟ್ಯಾಕ್ ಅಥವಾ ಆಪರೇಷನ್ ಸಿಂಧೂರದ ಸಮಯದಲ್ಲಿ ತೋರಿದಂತಹ ಪರಾಕ್ರಮವನ್ನ ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದು ಕೂಡ ಉದ್ವಿಗ್ನ ಪರಿಸ್ಥಿತಿ ಎದುರಾದಾಗ ಭಾರತೀಯ ಸೇನೆಯನ್ನ ಅಥವಾ ಅವರ ಪರಾಕ್ರಮವನ್ನ ಇಡೀ ದೇಶವೇ ಅಥವಾ ಇಡೀ ವಿಶ್ವವೇ ಕೊಂಡಾಡುವಂತಹ ಸ್ಥಿತಿಗೆ ನಮ್ಮ ಭಾರತೀಯ ಸೇನೆಗೆ ಸಲ್ಲಬೇಕು ಅಥವಾ ಅವರ ಪರಾಕ್ರಮವನ್ನ ನಾವು ಮೆಚ್ಕೊಳ್ಬೇಕು ಅಂತ ಭುಜ್ ಏರ್ ಬೇಸ್ನಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿಕೆಯನ್ನ ನೀಡಿರೋದು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೆ ಪಾಕಿಸ್ತಾನ ತತ್ತರಿಸಿ ಹೋಗಿದೆ. ಮಿಲಿಟರಿ ಹೆಡ್ ಆಫೀಸ್ ಸ್ಥಳಾಂತರಕ್ಕೆ ಪಾಪಿ ಪಾಕಿಸ್ತಾನ ಚಿಂತನೆಯನ್ನ ನಡೆಸ್ತಾ ಇದೆ. ಮೇ 10ನೇ ತಾರೀಕು ನೂರ್ ಖಾನ್ ಏರ್ ಬೇಸ್ ಮೇಲೆ ಅಟ್ಯಾಕ್ ನಡೆದಿತ್ತು. ನೂರ್ ಖಾನ್ ಏರ್ ಬೇಸ್ ಮೇಲೆ ದಾಳಿ ಮಾಡಿತ್ತು ಭಾರತ. ರಾವಲ್ಪಿಂಡಿಯಲ್ಲಿರುವ ನೂರ್ ಖಾನ್ ಏರ್ ಬೇಸ್ ಭಾರತೀಯ ಸೇನಾ ದಾಳಿಯಿಂದ ಏರ್ಬೇಸ್ಗೆ ಅಪಾರ ಮಟ್ಟದಲ್ಲಿ ಹಾನಿಯಾಗಿತ್ತು. ರಾವಲ್ಪಿಂಡಿಯಿಂದ ಮಿಲಿಟರಿ ಕೇಂದ್ರ ಕಚೇರಿ ಶಿಫ್ಟ್ ಮಾಡಬೇಕು ಅಂತ ಪ್ಲಾನ್ ಅನ್ನ ರೂಪಿಸಿಕೊಳ್ಳಲಾಗಿದೆ. ಇನ್ನು ಆಪರೇಷನ್ ಸಿಂಧೂರದ ಸಮಯದಲ್ಲಿ ಪಾಕಿಸ್ತಾನದ ಕೆಲವೊಂದಷ್ಟು ಜಾಗಗಳು ಉಡೀಸಾಗಿತ್ತು. ಅದರಲ್ಲಿ ಕೇಂದ್ರ ಕಚೇರಿಯು, ಮಿಲಿಟರಿ ಕೇಂದ್ರ ಕಚೇರಿಯು ಕೂಡ ಒಂದಾಗಿತ್ತು. ಹಾಗಾಗಿ ಮಿಲಿಟರಿ ಕೇಂದ್ರ ಕಚೇರಿಯನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತ ಚಿಂತನೆಯನ್ನ ನಡೆಸ್ತಾ ಇದೆ. ಮೇ 10ನೇ ತಾರೀಕು ನೂರ್ ಖಾನ್ ಏರ್ ಬೇಸ್ ಮೇಲೆ ಅಟ್ಯಾಕ್ ನಡೆದಿತ್ತು. ನೂರ್ ಖಾನ್ ಏರ್ ಬೇಸ್ ಮೇಲೆ ಭಾರತದ ಸೇನಾಪಡೆ ದಾಳಿಯನ್ನ ನಡೆಸಿ ರಾವಲ್ಪಿಂಡಿಯಲ್ಲಿದ್ದಂತಹ ನೂರ್ ಖಾನ್ ಏರ್ ಬೇಸ್ ಅನ್ನ ಛಿದ್ರ ಮಾಡಿತ್ತು. ಅದರಿಂದ ಕೆಲವೊಂದಷ್ಟು ಅಪಾರ ಪ್ರಮಾಣದ ನಷ್ಟವನ್ನ ಅನುಭವಿಸಿದಂತ ಪಾಕಿಸ್ತಾನ ಸ್ಥಳಾಂತರ ಮಾಡಬೇಕು, ಬೇರೆ ಕಡೆಗೆ ಹೆಡ್ ಆಫೀಸ್ ಅನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು ಅನ್ನುವಂಥ ಚಿಂತನೆಯಲ್ಲಿ ಇದೆ. ಈಗ ಭಾರತೀಯ ಸೇನಾ ದಾಳಿಯಿಂದ ಏರ್ ಬೇಸ್ಗೆ ಅಪಾರ ಮಟ್ಟದಲ್ಲಿ ಹಾನಿಗಳು ಕೂಡ ಆಗಿರೋದ್ರಿಂದ ಎಲ್ಲಿಗೆ ಶಿಫ್ಟ್ ಆಗತ್ತೆ ಅಂತ ನೋಡೋದಾದ್ರೆ ಇಸ್ಲಾಮಾಬಾದ್ಗೆ ಕಚೇರಿಯನ್ನ ಶಿಫ್ಟ್ ಮಾಡಬೇಕು ಅಂತ ಪಾಕಿಸ್ತಾನ ಚಿಂತನೆಯನ್ನ ನಡೆಸ್ತಾ ಇದೆ. ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನ್ಯೂಸ್ ಡೆಸ್ಕ್ ನಿಂದ ವಿನೋದ್. ವಿನೋದ್, ಈಗಾಗಲೇ ಭಾರತೀಯ ಪಡೆಗೆ ಪಾಪಿ ಪಾಕಿಸ್ತಾನ ನಲುಗಿ ಹೋಗಿದೆ, ತತ್ತರಿಸ್ತಾ ಇದೆ. ಈಗ ಮಿಲಿಟರಿ ಹೆಡ್ ಆಫೀಸ್ ಅನ್ನ ಕೂಡ ಸ್ಥಳಾಂತರ ಮಾಡಬೇಕು ಅನ್ನುವಂತ ಪ್ಲಾನ್ ಅನ್ನ ರೂಪಿಸ್ಕೊಂಡಿದೆ. ಎಷ್ಟರ ಮಟ್ಟಿಗೆ ಅಲ್ಲಿ ನಷ್ಟ ಆಗಿರೋದು, ಯಾವ ಕಡೆಗೆ ಸ್ಥಳಾಂತರ ಮಾಡ್ತಾ ಇದ್ದಾರೆ?
ಡಯಾನ, ಭಾರತೀಯ ಸೇನೆ 7ನೇ ತಾರೀಕು ಮಧ್ಯರಾತ್ರಿ ಒಂದು ಕಾರ್ಯಾಚರಣೆ ಮಾಡುತ್ತೆ. ಆ ಒಂದು ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ಪ್ರಮುಖ ಉಗ್ರರ ಅಡಗು ತಾಣಗಳು ಡೆಮಾಲಿಷನ್ ಆಗ್ತವೆ. ಅದಾದ ನಂತರ 8, 9, 10 ಈ 3 ದಿನಗಳಲ್ಲಿ ಪಾಕಿಸ್ತಾನದ ಪ್ರಮುಖ ನಗರಗಳಾದ ಇಸ್ಲಾಮಾಬಾದ್, ರಾವಲ್ಪಿಂಡಿ, ರಾಂಚಿ ಇಂತಹ ಕರಾಚಿ ಈ ಒಂದು ಭಾಗದಲ್ಲಿ ಒಂದು ದಾಳಿಯನ್ನು ಭಾರತೀಯ ಸೇನೆ ಮಾಡುತ್ತೆ. ಆ ಒಂದು ಸಂದರ್ಭದಲ್ಲಿ ಈ 3-4 ಕಡೆಗಳಲ್ಲಿ ಪಾಕಿಸ್ತಾನಿ ಸೇನೆಗೆ ಬೇಕಾಗಿರ್ತಕ್ಕಂಥ ಕೆಲವೊಂದಿಷ್ಟು ನೆಲೆಗಳಿರ್ತವೆ. ಆ ಒಂದು ನೆಲೆಗಳು ಸಂಪೂರ್ಣವಾಗಿ ಹಾಳಾಗಿದೆ. ಸೊ ಹೀಗಾಗಿ ಯಾಕಂದ್ರೆ ರಾವಲ್ಪಿಂಡಿಯಲ್ಲಿ ಇರ್ತಕ್ಕಂಥ ನೂರ್ ಖಾನ್ ಏರ್ ಬೇಸ್ ಅದು ಬೃಹತ್ ಏರ್ ಬೇಸ್ ಆಗಿದೆ. ಅಂದ್ರೆ ಪಾಕಿಸ್ತಾನದಲ್ಲಿ ಅತಿ ಬೃಹತ್ ಏರ್ ಬೇಸ್ ಆಗಿದೆ. ಮತ್ತೆ ಇಡೀ ಒಂದು ರಾವಲ್ಪಿಂಡಿನ ಮಿಲಿಟರಿ ಹೆಡ್ ಆಫೀಸ್ ಅಥವಾ ಮಿಲಿಟರಿ ರಾಜಧಾನಿ, ಪಾಕಿಸ್ತಾನದ ಮಿಲಿಟರಿ ರಾಜಧಾನಿ ಅಂತ ಕರಿತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಭಾರತ ಏನು ದಾಳಿ ಮಾಡ್ತಾ ಆ ಒಂದು ಸಂದರ್ಭದಲ್ಲಿ ಇಡೀ ಒಂದು ಪಾಕಿಸ್ತಾನದಲ್ಲಿ ಇರ್ತಕ್ಕಂತ ಒಂದು ಕೆಲವೊಂದಿಷ್ಟು ಮಿಲಿಟರಿ ಕ್ವಾರ್ಟರ್ಸ್ ತತ್ತರಿಸಿ ಹೋಗಿದೆ. ಸೊ ಹೀಗಾಗಿ ಇವುಗಳನ್ನ ಮತ್ತೆ ಡೆಮಾಲಿಷ್, ಈಗ ಏನ್ ಡೆಮಾಲಿಷನ್ ಆಗಿದೆ ಮತ್ತೆ ಏನು ಕೆಟ್ಟ ಹೋಗಿದೆ ಅವುಗಳನ್ನೆಲ್ಲ ರಿಪೇರಿ ಮಾಡ್ತಾ ಕೂತ್ಕೊಂಡು ಮತ್ತೆ ದುರಸ್ತಿ ಮಾಡ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ. ಮತ್ತೆ ಶತ್ರು ದೇಶದವರು ಅದ್ರ ಮೇಲಿನ ದಾಳಿ ಮಾಡುವುದು ಅನ್ನುವ ಕಾರಣಕ್ಕೆ ಈಗಾಗಲೇ ಒಂದು ಇಸ್ಲಾಮಾಬಾದ್ ಅಂದ್ರೆ ಪಾಕಿಸ್ತಾನ ರಾಜಧಾನಿ ಆಗಿರ್ತಕ್ಕಂಥ ಒಂದು ಇಸ್ಲಾಮಾಬಾದ್ಗೆ ಸ್ಥಳಾಂತರ ಮಾಡಲು ಚಿಂತನೆ ನಡೆಸಿದೆ. ಒಂದು ಕಡೆ ಇಸ್ಲಾಮಾಬಾದ್ ಪಾಕಿಸ್ತಾನದ ರಾಜಧಾನಿನೂ ಹೌದು, ಮತ್ತೆ ನ್ಯೂಕ್ಲಿಯರ್ ವೆಪನ್ಸ್ ಅಂದ್ರೆ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ನ್ಯೂಕ್ಲಿಯರ್ ವೆಪನ್ಸ್ಗಳು ಸಹ ಒಂದು ಇಸ್ಲಾಮಾಬಾದ್ನಿಂದ 10 ಕಿಲೋಮೀಟರ್ ಇರ್ತಕ್ಕಂಥ ಒಂದು ಸುರಂಗದಲ್ಲಿ ಸಹ ಒಂದು ಇದಾವೆ. ಸೊ ಹೀಗಾಗಿ ಇವುಗಳನ್ನೆಲ್ಲ ನಮಗೆ ಮಿಲಿಟರಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಒಂದು ಸಾಮಗ್ರಿಗಳಾಗಲಿ ಕಚೇರಿಗಳಾಗಲಿ ಒಂದೇ ಕಡೆ ಮಾಡ್ಕೋಬೇಕು, ಆಡಳಿತಾತ್ಮಕ ಆಗಲಿ ಮತ್ತೆ ಒಂದು ಶತ್ರು ದೇಶದವರು ಬೇಗ ಅಟ್ಯಾಕ್ ಮಾಡದೇ ಇರೋಕೆ ಸ್ವಲ್ಪ ಪಾಸಿಬಿಲಿಟಿ ಕಮ್ಮಿ ಆಗುತ್ತೆ ಅನ್ನುವ ಕಾರಣದಿಂದ ಈ ಒಂದು ನಿರ್ಧಾರವನ್ನು ಪಾಕಿಸ್ತಾನ ಸರ್ಕಾರ ಕೈಗೊಂಡಿದೆ.
ಓಕೆ,
ಆದ್ರೆ ಈ ಒಂದು ಸರ್ಕಾರದ ಈ ಒಂದು ನಿರ್ಧಾರಕ್ಕೆ ಒಂದು ಪಾಕಿಸ್ತಾನ ಸೇನೆ ಏನಂತ ಅನ್ನೋದು ಕಾದು ನೋಡ್ಬೇಕಿದೆ ಡಯಾನ.
Thank you Vinod ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪಾಕ್ ಸಚಿವರನ್ನ ಭೇಟಿಯಾದ ಯುಕೆ ಫಾರಿನ್ ಸೆಕ್ರೆಟರಿ. ಪಾಕಿಸ್ತಾನ ವಿದೇಶಾಂಗ ಸಚಿವ ಇಶಾಕ್ ದಾರ್ ಭೇಟಿಯನ್ನ ನೀಡಿರೋದು. ಇಶಾಕ್ ದಾರನ್ನ ಭೇಟಿಯಾಗಿರೋದು ಫಾರಿನ್ ಸೆಕ್ರೆಟರಿ ಡೇವಿಡ್ ಲ್ಯಾಮಿ. ಇಸ್ಲಾಮಾಬಾದ್ನಲ್ಲಿ ಭೇಟಿಯಾಗಿ ಮಹತ್ವದ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಕದನ ವಿರಾಮ ಮತ್ತು ಪ್ರಸ್ತುತ ಬೆಳವಣಿಗೆ ಏನಿದೆ ಇದರ ಬಗ್ಗೆ ಚರ್ಚೆ ನಡೀತಾ ಇದೆ. ಪಾಕ್ ಹಾಗೆ ಯುಕೆ ನಡುವಿನ ವ್ಯಾಪಾರ ಸಂಬಂಧದ ಕೂಡ ಬಗ್ಗೆ ಸಮಾಲೋಚನೆ ಸಭೆ ಕೂಡ ನಡೀತಾ ಇರುವುದು. ಕದನ ವಿರಾಮ ಹಾಗೆ ಪ್ರಸ್ತುತ ಬೆಳವಣಿಗೆ ಹೇಗಿದೆ? ಈಗಾಗಲೇ ಆಪರೇಷನ್ ಸಿಂಧೂರದಿಂದ ಪಾಕಿಸ್ತಾನ ತತ್ತರಿಸಿ ಹೋಗಿದೆ. ಇದರ ಮಧ್ಯದಲ್ಲಿ ಅಮೆರಿಕ ಕೂಡ ಮಧ್ಯಸ್ಥಿಕೆಯನ್ನು ವಹಿಸಿ ಕದನ ವಿರಾಮಕ್ಕೆ ಬ್ರೇಕ್ ಹಾಕುವಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿದೆ ಅಂತ ಹಿಂದೆಲ್ಲ ಹೇಳ್ತಾ ಇತ್ತು. ನಂತರದಲ್ಲಿ ಕೇವಲ ಸಹಾಯ ಮಾಡಿದೀವಿ ಅನ್ನೋದನ್ನ ಕೂಡ ಡೊನಾಲ್ಡ್ ಟ್ರಂಪ್ ಅವರು ಪ್ರಸ್ತುತಪಡಿಸಿದ್ರು. ಅದಾದ್ಮೇಲೆ ಈಗ ಪಾಕ್ ಸಚಿವರನ್ನ ಭೇಟಿಯಾಗಿರೋದು ಯುಕೆ ಸಚಿವರು, ಅಂದ್ರೆ ಪಾಕಿಸ್ತಾನದ ವಿದೇಶಾಂಗ ಸಚಿವ ಇಶಾಕ್ ದಾರ್ರನ್ನ ಭೇಟಿ ಮಾಡಿರೋದು. ಪ್ರಸ್ತುತ ಬೆಳವಣಿಗೆ ಹೇಗಿದೆ? ಪಾಕಿಸ್ತಾನ ಆರ್ಥಿಕವಾಗಿ ಮೊದಲೇ ಸದೃಢವಾಗಿಲ್ಲ, ಹಾಗಾಗಿ ಯಾವ ರೀತಿಯಾದಂತಹ ಬೆಳವಣಿಗೆಗಳು ಇದೆ, ಇದೆಲ್ಲ ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ನಲ್ಲಿ ಕುಳಿತುಕೊಂಡು ಮಾತುಕತೆಯನ್ನ ನಡೆಸ್ತಾ ಇರೋದು. ಮುಖ್ಯವಾಗಿ ಕದನ ವಿರಾಮ ಆದ್ಮೇಲೆ ಯಾವ ರೀತಿ ಬೆಳವಣಿಗೆ ಇರೋದು ಅನ್ನುವಂಥ ವಿಚಾರವಾಗಿ, ಹಾಗೆ ವ್ಯಾಪಾರ ವಹಿವಾಟಿಗೂ ಕೂಡ ಭಾರತ ಸರ್ಕಾರ ಏನು ಕೆಲವೊಂದಷ್ಟು ಹೇರಿಕೆಗಳನ್ನ, ನಿರ್ಬಂಧಗಳನ್ನ ಹೇರಿರೋದ್ರಿಂದ ಏನೇನು ಕಾರಣಗಳಿದೆ ಅನ್ನೋದನ್ನ ಕುರಿತಾಗಿ ಚರ್ಚೆ ಮಾಡ್ತಾ ಇರೋದು. ಆಪರೇಷನ್ ಸಿಂಧೂರದ ಬಗ್ಗೆ ಕೈ ನಾಯಕರು ಅಪಸ್ವರವನ್ನ ಹೇಳ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ ನಾಯಕರ ವಿರುದ್ಧ ಬಿಜೆಪಿ ಎಂಎಲ್ಸಿ CT Ravi ಕಿಡಿಕಾರಿದ್ದಾರೆ. ಆಪರೇಷನ್ ಸಿಂಧೂರದ ಬಗ್ಗೆ ಕೈ ನಾಯಕರಿಂದ ಅಪಸ್ವರ ಕೇಳಿ ಬರ್ತಾ ಇತ್ತು. ಕಾಂಗ್ರೆಸ್ ನಾಯಕರ ವಿರುದ್ಧ ಬಿಜೆಪಿ ಎಂಎಲ್ಸಿ CT Ravi ಕಿಡಿಕಾರಿದ್ದಾರೆ. ಆಪರೇಷನ್ ಸಿಂಧೂರದ ಅಪಪ್ರಚಾರ ಮಾಡುವ ಟಾಸ್ಕ್ ಕಾಂಗ್ರೆಸ್ ನಾಯಕರಿಗೆ ಇರಬಹುದು, ಹಾಗಾಗಿ ಕಾಂಗ್ರೆಸ್ ನಾಯಕರಿಗೆ ಟಾಸ್ಕ್ ಕೊಟ್ಟಂತೆ ಕಾಣಿಸ್ತಾ ಇದೆ ಬೇಕಾಬಿಟ್ಟಿ ಹೇಳಿಕೆಯನ್ನ ನೀಡ್ತಾ ಇರೋದಕ್ಕೆ. ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತು ಹಾಕಿ ಅಂತ ಹೇಳಿದ್ದಾರೆ. ಕೆಲವರು ಯಾಕೆ ಯುದ್ಧವನ್ನ ಯಾಕೆ ನಿಲ್ಲಿಸಿದ್ರಿ ಅಂತ ಕೇಳಿದ್ದಾರೆ. ಇನ್ನು ಕೆಲವರು ಕೇವಲ ನಾಲ್ಕೇ ನಾಲ್ಕು ವಿಮಾನವನ್ನ ಹಾರಿಸಿದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಮಾಡಿದ್ದಾರೆ. ರಾಜ್ಯದಲ್ಲೂ ಭಯೋತ್ಪಾದಕರ ಕೇಂದ್ರಗಳು ಇದೆ ಅಂತ CT Ravi ವಾಗ್ದಾಳಿಯನ್ನ ನಡೆಸಿರೋದು.
ಶಶಿ ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆ ಇರ್ಬೋದು, ಸಂತೋಷ್ ಲಾಡ್ ಅವರ ಹೇಳಿಕೆ ಇರ್ಬೋದು, ಕೃಷ್ಣ ಬೈರೇಗೌಡರ ಹೇಳಿಕೆ ಇರ್ಬೋದು, ಕೋಲಾರದ ಶಾಸಕ ಕೊತ್ತೂರು ಮಂಜುನಾಥ್ ಅವರ ಹೇಳಿಕೆ ಇರ್ಬೋದು. ಆಪರೇಷನ್ ಸಿಂಧೂರದ ಬಗ್ಗೆ ಅಪಪ್ರಚಾರ ಮಾಡುವ ಟಾಸ್ಕ್ ಅನ್ನೇ ಇವರಿಗೆ ಕೊಟ್ಟಂತೆ ಕಾಣುತ್ತೆ.
ಮತ್ತೆ ಇವರ ನಾಯಕರುಗಳಲ್ಲೇ ದ್ವಂದ್ವ ಕಾಣ್ತಾ ಇದೆ. ಒಂದ್ ಕಡೆ ಶಶಿ ತರೂರ್ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾರತ ಸರ್ಕಾರದ ಜೊತೆಗೆ ನಾವಿದ್ದೇವೆ, ಇದು ಸಂದರ್ಭಯೋಚಿತವಾಗಿರ್ತಕ್ಕಂಥ ಕ್ರಮ ಅಂತ ಶ್ಲಾಘನೀಯ ಮಾತಾಡಿದ್ರೆ, ಇಡೀ ದೇಶ ಯುದ್ಧ ಬೇಕು ಅಂತಿದ್ದಾಗ ನಮ್ಮ ಸಿದ್ದರಾಮಯ್ಯನವರು ಯುದ್ಧ ಬೇಡ ಅನ್ನೋ ಸಂದೇಶವನ್ನು ಕೊಟ್ಟು ಸಾರ್ವಜನಿಕರ ಟೀಕೆಗೆ ಒಳಗಾದ ನಂತರ ಆಪರೇಷನ್ ಸಿಂಧೂರದ ಕ್ರೆಡಿಟ್ ಪೂರ್ತ ಸೈನ್ಯಕ್ಕೆ ಅಂತ ದೊಡ್ಡ ಹಣೆ ಮೇಲೆ ಕುಂಕುಮ ಹಚ್ಕೊಂಡು, ನನ್ನ ಹಣೆಯಲ್ಲಿ ಕುಂಕುಮ ದಿನ ಇರುತ್ತೆ, ನಾನ್ ಕುಂಕುಮ ಇಡದೇ ಇದ್ರೆ ಇದೇನಿದು ಹಂಗೆ ಬಂದಿದೀಯಾ ಅಂತ ಕೇಳ್ತಾರೆ. ಆದ್ರೆ ಸಿದ್ದರಾಮಯ್ಯನವ್ರದ್ದು ಹಂಗಲ್ಲ, ನನಗೆ ಕುಂಕುಮ ಕಂಡ್ರೆ ಹೆದರಿಕೆ ಆಗತ್ತೆ ಅಂತ ಹೇಳಿಕೆ ಕೊಟ್ಟವರು. ಹಂಗ ಹೇಳಿಕೆ ಕೊಟ್ಟವರು ಎಷ್ಟು ಅಂದ್ರೆ ದೊಡ್ಡ ಅಗಲದ ಕುಂಕುಮ ಇಟ್ಕೊಂಡು ಬಂದಿದ್ರು. ಪ್ರಿಯಾಂಕ್ ಖರ್ಗೆ ಅವ್ರ ಹೇಳಿಕೆ ಇರ್ಬೋದು.
ಇನ್ನು ಆಪರೇಷನ್ ಸಿಂಧೂರದ ಬಗ್ಗೆ ಕೈ ನಾಯಕರು ಮುಖ್ಯವಾಗಿ ಕೇಂದ್ರ ಸರ್ಕಾರ ಯಾವಾಗ ಆಪರೇಷನ್ ಸಿಂಧೂರಕ್ಕೆ ಬ್ರೇಕ್ ಹಾಕ್ತು ಆಗ ಸರ್ವಪಕ್ಷ ಸಭೆಯನ್ನ ಕರಿಬೇಕು ಅಂತ ವಿಪಕ್ಷಗಳು ಟೀಕೆ ಟಿಪ್ಪಣಿಯನ್ನ ವ್ಯಕ್ತಪಡಿಸ್ತಾ ಇದ್ವು. ಹಾಗಾಗಿ ಈ ಅಪಸ್ವರ ಏನಿದೆ ಅಥವಾ ಆಪರೇಷನ್ ಸಿಂಧೂರದ ಬಗ್ಗೆ ಬೇಕಾಬಿಟ್ಟಿ ಹೇಳಿಕೆಯನ್ನ ಏನು ಕೊಡ್ತಾ ಇದ್ದಾರೆ, ಇದು ಆಪರೇಷನ್ ಸಿಂಧೂರದ ಬಗ್ಗೆ ಅಪಪ್ರಚಾರವನ್ನ ಮಾಡುವಂತ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ನಾಯಕರು ಇಷ್ಟ ಬಂದಂತೆ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ CT Ravi ಅವರು ಕಿಡಿಕಾರ್ತಾ ಇರೋದು. ಕೆಲವರು ಯುದ್ಧವನ್ನ ಮಾಡಿ ಅಂದ್ರೆ ಕೆಲವರು ಯಾಕೆ ನಿಲ್ಲಿಸಿದ್ರಿ ಅಂತ ಅವರಲ್ಲೇ ಗೊಂದಲ ಇದೆ ಅನ್ನೋದನ್ನ ಕೂಡ ವಾಗ್ದಾಳಿಯನ್ನ ನಡೆಸಿರೋದು ಅವ್ರ ಮಾತಿನ ಮೂಲಕ. ಸುದ್ದಿ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ ಆದ್ಮೇಲೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. Yelahanka ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ಗೆ ಅಗ್ನಿಶಾಮಕ ನಿರ್ದೇಶಕರು ನೋಟಿಸ್ ಅನ್ನ ನೀಡಿದ್ದಾರೆ. ಹೀಗಾಗಿ ಅಲ್ಲಿದ್ದಂತಹ ನಿವಾಸಿಗಳಿಗೂ ಕೂಡ ಇದು ಶಾಕ್. ಯಲಹಂಕ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ಗೆ ನೋಟಿಸ್ ನೀಡಲಾಗಿದೆ. ಅಗ್ನಿಶಾಮಕ ನಿರ್ದೇಶಕರಿಂದ ನೋಟಿಸ್ ನೀಡಿರೋದು ಅಲ್ಲಿ ನಿವಾಸಿಗಳಿಗೆ ಈಗ ಶಾಕ್ ಎದುರಾಗಿರೋದು. ನೋಟಿಸ್ ತಲುಪಿದ 7 ದಿನಗಳಲ್ಲಿ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂಥ ಸೂಚನೆ ಕೂಡ ಹೊರಡಿಸಲಾಗಿದೆ. ಮಳೆ ಬಂದ್ರೆ ಸಾಕು ಇಡೀ ಅಪಾರ್ಟ್ಮೆಂಟ್ ಜಲಾವೃತ ಆಗತ್ತೆ. ಅಪಾರ್ಟ್ಮೆಂಟ್ ಸರಿಯಾದ ರೀತಿಯಲ್ಲಿ ನಿರ್ಮಾಣ ಆಗ್ತಾ ಇಲ್ಲ, ಅಪಾರ್ಟ್ಮೆಂಟ್ ಜಾಗ ಒತ್ತುವರಿ ಆಗಿದೆ ಅನ್ನುವಂಥ ಆರೋಪದ ಅಡಿಯಲ್ಲಿ ನೋಟಿಸ್ ಜಾರಿಯಾಗಿರೋದು. ಯಲಹಂಕ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ಗೆ ನೋಟಿಸ್ ಜಾರಿಯಾಗಿದೆ. ಅಗ್ನಿಶಾಮಕ ನಿರ್ದೇಶಕರು ನೋಟಿಸ್ ಅನ್ನ ಜಾರಿ ಮಾಡಿರೋದು. ಹೀಗಾಗಿ ಅಲ್ಲಿನ ನಿವಾಸಿಗಳಿಗೆ ಶಾಕ್ ಎದುರಾಗಿದೆ. ಮಳೆ ಬಂದ್ಬಿಟ್ರೆ ಸಾಕು ಇಡೀ ಅಪಾರ್ಟ್ಮೆಂಟ್ ಜಲಾವೃತ ಆಗುತ್ತೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಅದು ಅಪಾರ್ಟ್ಮೆಂಟ್ನ ಜಾಗನ ಅಥವಾ ಏನು ಕೆರೆನಾ ಅನ್ನುವಂಥ ಪ್ರಶ್ನೆ ಮೂಡಬೇಕು. ಇದಕ್ಕೆಲ್ಲ ಕಾರಣ ಜಾಗದ ಒತ್ತುವರಿ ಅಂತ ಕೂಡ ಆರೋಪಿಸಲಾಗ್ತಾ ಇದೆ. ಇನ್ನು ನೋಟಿಸ್ ತಲುಪಿದ ಕೇವಲ 7 ದಿನದ ಒಳಗಾಗಿ ಕ್ರಮವನ್ನ ತೆಗೆದುಕೊಳ್ತೀವಿ ಅನ್ನೋದನ್ನ ಕೂಡ ಲೆಟರ್ನಲ್ಲಿ ಮೆನ್ಷನ್ ಮಾಡಲಾಗಿದೆ. ಇನ್ನು ಜಾಗ ಒತ್ತುವರಿ ಆಗಿದೆ ಅಂತ ಅಲ್ಲಿನ ಸ್ಥಳೀಯರು ಹೇಳಿಕೆಯನ್ನ ನೀಡ್ತಾ ಇರೋದು. BESCOM ಸಂಸ್ಥೆ ಅಪಾರ್ಟ್ಮೆಂಟ್ಗೆ ನೀಡಿರುವ ವಿದ್ಯುತ್ ಕಟ್ಟಡವನ್ನ ಮಾಡಬೇಕು ಅಂತ ಕೂಡ ಮೆನ್ಷನ್ ಆಗಿದೆ. ಅಪಾರ್ಟ್ಮೆಂಟ್ಗೆ ನೀಡಿರೋ ವಿದ್ಯುತ್ ಕಟ್ ಮಾಡಬೇಕು. ಈ ಹಿಂದೆ ಬಿಬಿಎಂಪಿ ಕೊಟ್ಟ ಸ್ವಾಧೀನ ಪತ್ರವನ್ನ ಕೂಡ ಹಿಂಪಡ್ಕೊಳ್ಬೇಕು. ಇದೆಲ್ಲ ಕೂಡ ನೋಟಿಸ್ನಲ್ಲಿರೋದು. ಕಟ್ಟಡ ನಿರ್ಮಾಣ ವೇಳೆ ಅಗ್ನಿಶಾಮಕ ದಳದ ಅನುಮತಿಯನ್ನ ಪಡ್ಕೊಂಡಿಲ್ಲ ಅನ್ನೋದು ಕೂಡ ಉಲ್ಲೇಖ ಆಗಿದೆ. ಕಳೆದ 5 ವರ್ಷದಿಂದ ನೋಟಿಸ್ ನೀಡ್ತಾ ಇದ್ರು ಕ್ಯಾರೆ ಅಂತ ಇಲ್ಲ. ಅಪಾರ್ಟ್ಮೆಂಟ್ನಲ್ಲಿ ವಾಸಿಸುವ ಎಲ್ಲಾ ನಿವಾಸಿಗಳು ಕೂಡ ಗಣ್ಯರು ಅನ್ನೋದು ಕೂಡ ಗೊತ್ತಾಗಿದೆ. ಸುಮಾರು 600 ಅಪಾರ್ಟ್ಮೆಂಟ್ಗಳು ಇರುವ ವಸತಿ ಸಂಕೀರ್ಣದಲ್ಲಿ ಈ ರೀತಿಯ ನೋಟಿಸ್ ಅನ್ನ ಕಳಿಸಿರೋದು ಅಗ್ನಿಶಾಮಕ ನಿರ್ದೇಶಕರು ನೀಡಿದಂತಹ ನೋಟಿಸ್ನಲ್ಲಿ ಉಲ್ಲೇಖ ಆಗಿರೋದು. ಅಪಾರ್ಟ್ಮೆಂಟ್ಗೆ ನೀಡಿರುವಂತಹ ವಿದ್ಯುತ್ ಅನ್ನ ಕಟ್ ಮಾಡಬೇಕು ಅಂದ್ರೆ ಕೆಲವೊಂದಷ್ಟು ಉಲ್ಲೇಖಾತಿಗಳು ಕೂಡ ಇದೆ. ಬಿಬಿಎಂಪಿ ಕೊಟ್ಟಿರುವ ಸ್ವಾಧೀನ ಪತ್ರ ಏನಿದೆ ಅಂದ್ರೆ ಸಿಸಿ, ಅದನ್ನ ಕೂಡ ಹಿಂಪಡ್ಕೊಳ್ಬೇಕು. ನೋಟಿಸ್ ತಲುಪಿದ 7 ದಿನಗಳಲ್ಲಿ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಸೂಚನೆ ಇದೆ. ಅಪಾರ್ಟ್ಮೆಂಟ್ ನಿವಾಸಿಗಳು ಕಟ್ಟಡ ನಿರ್ಮಾಣದ ವೇಳೆ ಅಗ್ನಿಶಾಮಕ ದಳದ ಪರ್ಮಿಷನ್ ಅನ್ನ ಪಡ್ಕೊಳ್ಬೇಕಾಗತ್ತೆ. ಆದ್ರೆ ಈ ಅಪಾರ್ಟ್ಮೆಂಟ್ ಕಟ್ಟುವ ಸಂದರ್ಭದಲ್ಲಿ ಆ ಪರ್ಮಿಷನ್ ಅನ್ನ ಕೂಡ ಮರೆತಂತೆ ಇದೆ ಅಂತ ಕೂಡ ಉಲ್ಲೇಖನ ಆಗಿದೆ. 2 ವರ್ಷಕ್ಕೆ ಅಗ್ನಿಶಾಮಕ ಅನುಮತಿ ರಿನೀವಲ್ ಮಾಡಿಸ್ಬೇಕಾಗತ್ತೆ, ಅದು ಕಡ್ಡಾಯ ಎಲ್ಲ ಅಪಾರ್ಟ್ಮೆಂಟ್ಗಳಿಗೆ. ಆದ್ರೆ 2 ವರ್ಷಗಳಿಂದ ಯಾವುದೇ ರಿನೀವಲ್ ಅನ್ನ ಮಾಡಿಸಿಲ್ಲ.
ಈ ಹಿನ್ನೆಲೆ ಅಗ್ನಿಶಾಮಕ ದಳ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗಿ ಬೆಸ್ಕಾಂಗೆ ಮನವಿಯನ್ನ ಸಲ್ಲಿಕೆ ಮಾಡಿರುವುದು. ಇಲ್ಲವಾದ್ರೆ ಮುಂದಿನ ಅನಾಹುತಕ್ಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಹಾಗೆ ಬೆಸ್ಕಾಂ ಹೊಣೆಯಾಗತ್ತೆ. ನೋಟಿಸ್ ಮೂಲಕ ಅಗ್ನಿಶಾಮಕ ದಳ ನಿರ್ದೇಶಕರು ಎಚ್ಚರಿಕೆಯನ್ನ ನೀಡಿರೋದು. ಇನ್ನು ಪ್ರತಿ 2 ವರ್ಷಗಳಿಗೆ ಒಮ್ಮೆ ಏನು ರಿನಿವಲ್ ಮಾಡಿಸ್ಬೇಕಾಗತ್ತೆ. ಆ ರಿನಿವಲ್ ಕೂಡ ಆಗಿಲ್ಲ. ಇನ್ನು ಬೆಸ್ಕಾಂ ಸಂಸ್ಥೆ ಅಪಾರ್ಟ್ಮೆಂಟ್ಗೆ ಕೊಟ್ಟಿರುವಂತಹ ವಿದ್ಯುತ್ ಅನ್ನ ಕೂಡ ಕಟ್ ಮಾಡಬೇಕು ಅಂತ ಮನವಿಯನ್ನ ಕೂಡ ಅಥವಾ ನೋಟಿಸ್ನಲ್ಲಿ ತಿಳಿಸಲಾಗಿದೆ. ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಯಲಹಂಕ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ಗೆ ಈ ಹಿಂದೆ ಕೂಡ 2 ವರ್ಷಕ್ಕೊಮ್ಮೆ ರಿನಿವಲ್ ಮಾಡಿಸ್ಬೇಕಾಗಿರತ್ತೆ, ಮಾಡಿಸಿಲ್ಲ. ಹಾಗಾಗಿ ಈಗ ಅಗ್ನಿಶಾಮಕ ನಿರ್ದೇಶಕರು ನೋಟಿಸ್ ನೀಡಿದ್ದಾರೆ. ನಿವಾಸಿಗಳ ಕತೆ ಏನು ಅಂತ.
ಎಸ್ ಈಗಾಗಲೇ ನೋಡ್ಬೋದು, ಎಲ್ಲೋ ಒಂದ್ ಕಡೆ ಗಣ್ಯರಿಗೆ ಒಂದು ರೂಲ್ಸ್, ಬಡವರಿಗೆ ಒಂದು ರೂಲ್ಸ್ ಅಂತ ಕೂಡ ಬಿಬಿಎಂಪಿ ಆಗಿಂದನೂ ಕೂಡ ಪಾಲನೆ ಮಾಡ್ಕೊಂಡು ಬಂದಿರುವಂತದ್ದು. ಪ್ರಮುಖವಾಗಿ ನೋಡ್ಬೇಕಂದ್ರೆ ಯಲಹಂಕದಲ್ಲಿರುವಂತಹ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ ನಲ್ಲಿ ಸುಮಾರು 600 ಫ್ಲಾಟ್ಗಳು ಇರುವಂತದ್ದು. ಆ ದೊಡ್ಡ ಸಂಕೀರ್ಣದಲ್ಲಿ ಕಳೆದ 5 ವರ್ಷಗಳಿಂದನೂ ಕೂಡ ಏನೊಂದು ಅಗ್ನಿಶಾಮಕ ದಳದ ಒಂದು NOC ಪಡೆದಿಲ್ಲ ಅಂತಾನೂ ಕೂಡ ಅಗ್ನಿಶಾಮಕ ದಳದ ಮುಖ್ಯಸ್ಥರ ಏನೋ ಒಂದು ನೋಟಿಸ್ ಕೊಟ್ಟಿರುವಂತದ್ದು ಅಪಾರ್ಟ್ಮೆಂಟ್ಗೆ. ನೀವು ಮೊದಲು ಏನು ಅಗ್ನಿಶಾಮಕ ದಳದಿಂದ ಒಂದು ಪರ್ಮಿಷನ್ ತಗೊಳ್ಳಿ ನೀವು, ಅಂದ್ರೆ ಏನೋ ಅನಾಹುತ ಆದಾಗ ಅಗ್ನಿಶಾಮಕ ದಳದ ಏನು ವಾಹನಗಳಲ್ಲಿ ಓಡಾಡಬೇಕು, ಆ ಹಿನ್ನೆಲೆಯಲ್ಲಿ ಹೆಚ್ಚಿನ ಜನಸಂಖ್ಯೆ ಇರುವಂತಹ ಸಂಕೀರ್ಣ ಇದು, ಈ ಹಿನ್ನೆಲೆಯಲ್ಲಿ ನೀವು ಪರ್ಮಿಷನ್ ತಗೋಬೇಕು. ಕಳೆದ 5 ವರ್ಷದಿಂದನೂ ಕೂಡ ನಿಮ್ಗೆ ನೋಟಿಸ್ ಕೊಟ್ಟಿದ್ದೀವಿ, ನೋಟಿಸ್ ಉತ್ತರನೂ ಕೊಟ್ಟಿಲ್ಲ, ಎಲ್ಲ ಒಂದ್ ಕಡೆ ನೀವು ಬೇಜವಾಬ್ದಾರಿತನ ಮೆರೀತಿದ್ದೀರಾ ಅಂತಾನೂ ಕೂಡ ಒಂದು ರೀತಿ ನೋಟಿಸ್ ಅಲ್ಲಿ ಉಲ್ಲೇಖ ಮಾಡಿರುವಂತದ್ದು. ತದನಂತರ ಎಲ್ಲ ಒಂದ್ ಕಡೆ ಏನು ಅಪಾರ್ಟ್ಮೆಂಟ್ ನಿವಾಸಿಗಳು ಮೊದಲೇ ಹೇಳ್ದಂಗೆ ಗಣ್ಯ ವ್ಯಕ್ತಿಗಳು, IAS ಅಧಿಕಾರಿಗಳು ವಾಸ ಮಾಡುವಂತದ್ದು, ಯಾವುದೇ ಕಾರಣಕ್ಕೂ ಕೂಡ ಆ ನೋಟಿಸ್ ಕ್ಯಾರೆ ಅಂದಿಲ್ಲ. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಏನೋ ಒಂದು ಅಗ್ನಿಶಾಮಕ ದಳದ ಮುಖ್ಯಸ್ಥರು ಏನೋ ಒಂದು ಬಿಬಿಎಂಪಿಗೆ ಹಾಗೂ ಬೆಸ್ಕಾಂಗೆ ಒಂದು ಪತ್ರ ಬರೆದಿರುವಂತದ್ದು. ಅಂದ್ರೆ ನೀವು ಬಿಬಿಎಂಪಿ ಏನು ಹಿಂದೆ ಸ್ವಾಧೀನ ಪತ್ರ ಕೊಟ್ಟಿದ್ರೆ, ಅಂದ್ರೆ OC ಕೊಟ್ಟಿದ್ರೆ ಅದನ್ನ ಕ್ಯಾನ್ಸಲ್ ಮಾಡಿ, ಹಾಗೂ ಬೆಸ್ಕಾಂ ಅವರು ಇದೇ 24 ಗಂಟೆ ಒಳಗೆ ಕರೆಂಟ್ ಕಟ್ ಮಾಡಿ ಅವ್ರಿಗೆ ಬುದ್ಧಿ ಬರುತ್ತೆ, ಆಗ ಅವರೆಲ್ಲರೂ ಮಾಡ್ತಾರೆ ಅಂತಾನು ಕೂಡ ಒಂದು ರೀತಿ ಹೇಳ್ಕೊಟ್ಟಿರುವಂತದ್ದು. ಅಂದ್ರೆ ಈ ಅಪಾರ್ಟ್ಮೆಂಟ್ ಹಿನ್ನೆಲೆ ನೋಡಕ್ ಹೋದ್ರೆ ಎಲ್ಲ ಒಂದ್ ಕಡೆ ಕೆರೆ ಒತ್ತುವರಿ ಹಾಗೂ ರಾಜಕಾಲುವೆ ಒತ್ತುವರಿ ಮಾಡಿರುವಂತ ಕಂಡು ಬರ್ತಾ ಇರುವಂತದ್ದು. ಯಾಕಂದ್ರೆ ಅಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಏನೋ ಒಂದು 40 ಅಡಿ ರಾಜಕಾಲುವೆ ಇತ್ತು, ಅದನ್ನ ದೊಡ್ಡ ದೊಡ್ಡ ರಾಜಕಾಲುವೆನ 10 ಅಡಿಗೆ ಮಾಡ್ಬಿಟ್ಟು ಎಲ್ಲ ಒಂದ್ ಕಡೆ ರಭಸವಾಗಿ ಹರಿಬೇಕಂತ ನೀರು ಉಕ್ಕಿ ಹರಿಯುತ್ತದೆ, ಆಗ ನೀರಿನ ಮಳೆ ನೀರೆಲ್ಲ ಕೂಡ ಬರುತ್ತೆ. ಯಾಕಂದ್ರೆ ಈ ಅಪಾರ್ಟ್ಮೆಂಟ್ ತಗ್ಗು ಪ್ರದೇಶದಲ್ಲಿ ಇರುವಂತದ್ದು, ಆ ಮಳೆ ನೀರು ಜೊತೆಗೆ ಏನು ಮೋರಿ ನೀರು ಕೂಡ ಅಲ್ಲಿ ಸೇರುತ್ತೆ ಅಂತಾನು ಕೂಡ ಸ್ಥಳೀಯರು ಆರೋಪ ಮಾಡ್ತಿರುವಂತದ್ದು. ಆದ್ರೂ ಕೂಡ ಇದುವರೆಗೂ ಕೂಡ ಎಚ್ಚೆತ್ತುಕೊಳ್ಳದಂತಹ ಕೇಂದ್ರೀಯ ವಿಹಾರದ ಅಪಾರ್ಟ್ಮೆಂಟ್ ನಿವಾಸಿಗಳು ಎಲ್ಲ ಒಂದ್ ಕಡೆ ಈಗ ಕೋರ್ಟ್ಗೆ ಸ್ಟೇ ತರೋದಕ್ಕೆ ಹೋಗಿರುವಂತದ್ದು. ಲಯನ.
Thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಅತಿಥಿ ಶಿಕ್ಷಕರಿಗೆ ಹಾಗೆ ಉಪನ್ಯಾಸಕರಿಗೆ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಅತಿಥಿ ಶಿಕ್ಷಕರು ಹಾಗೆ ಉಪನ್ಯಾಸಕರ ಗೌರವಧನ ಹೆಚ್ಚಳವಾಗಿದೆ. ಅತಿಥಿ ಶಿಕ್ಷಕರಿಗೆ ಹಾಗೆ ಉಪನ್ಯಾಸಕರಿಗೆ ಇದು ಭರ್ಜರಿ ಗುಡ್ ನ್ಯೂಸ್. ಅತಿಥಿ ಶಿಕ್ಷಕರು ಹಾಗೆ ಉಪನ್ಯಾಸಕರ ಗೌರವಧನ ಹೆಚ್ಚಳವಾಗಿದೆ. ಪರಿಷ್ಕೃತ ಗೌರವಧನ 2000 ರೂಪಾಯಿ ಹೆಚ್ಚಳವಾಗಿರೋದು. ಇದು ಬಹುದಿನಗಳ ಬೇಡಿಕೆ ಕೂಡ ಆಗಿತ್ತು. ಅತಿಥಿ ಶಿಕ್ಷಕರ ಹಾಗೆ ಉಪನ್ಯಾಸಕರ ಬೇಡಿಕೆಯನ್ನ ಈಗ ಕಾಂಗ್ರೆಸ್ ಸರ್ಕಾರ ಈಡೇರಿಸಿದೆ. ಈ ಹಿಂದೆಯಿಂದ ಕೂಡ ರಾಜ್ಯದಲ್ಲಿ ಅತಿಥಿ ಶಿಕ್ಷಕರು ಹಾಗೆ ಉಪನ್ಯಾಸಕರು ಗೌರವಧನವನ್ನ ಹೆಚ್ಚಿಗೆ ಮಾಡಬೇಕು ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಪ್ರೊಟೆಸ್ಟ್ಗಳನ್ನ ಕೂಡ ನಡೆಸ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ರಾಜ್ಯ ಕೈ ಸರ್ಕಾರವು ಕೂಡ ಎಚ್ಚೆತ್ತುಕೊಂಡು 2,000 ರೂಪಾಯಿ ಗೌರವಧನವನ್ನ ಕೂಡ ಹೆಚ್ಚಳ ಮಾಡಿದೆ. ಪರಿಷ್ಕೃತ ಗೌರವಧನವನ್ನ 2,000 ರೂಪಾಯಿಗೆ ಹೆಚ್ಚಳ ಮಾಡಿರೋದು. ಈ ಹಿಂದೆ ಪ್ರತಿಭಟನೆ ಕೂಡ ಗೌರವಧನದ ವಿಚಾರವಾಗಿ ಹಲವು ಬೇಡಿಕೆಗಳ ವಿಚಾರವಾಗಿ ನಡೆದಿತ್ತು. ಈ ಹಿಂದೆ ಸರ್ಕಾರಿ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ 10,000 ರೂಪಾಯಿ ಸಿಗ್ತಾ ಇತ್ತು. ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ 10,500 ಗೌರವಧನ ನಿಗದಿಪಡಿಸಲಾಗಿತ್ತು. ಈ ಮೊತ್ತಕ್ಕೆ ಹೆಚ್ಚುವರಿಯಾಗಿ 2,000 ರೂಪಾಯಿ ಸೇರ್ಪಡೆ ಮಾಡಿದೆ ಕೈ ಸರ್ಕಾರ. ಗೌರವಧನ ಹೆಚ್ಚಳದಿಂದ ಪ್ರಾಥಮಿಕ ಅತಿಥಿ ಶಿಕ್ಷಕರಿಗೆ 12,000 ರೂಪಾಯಿ ಇರತ್ತೆ. ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ 12,500 ರೂಪಾಯಿ ಗೌರವಧನ ಸಿಗತ್ತೆ. ಶಾಲಾ ಶಿಕ್ಷಕರಿಗೆ ಹೆಚ್ಚಿನ ಅನುದಾನ ಸಿಗತ್ತೆ. ರಾಜ್ಯ ಬಿಜೆಪಿ ನಾಯಕರ ನಡುವೆ ಆಂತರಿಕ ಸಂಘರ್ಷ ಮುಂದುವರಿತಾನೆ ಇದೆ. ಕೇಸರಿ ಪಡೆಯ ನಾಯಕರಲ್ಲಿ ಹೊಂದಾಣಿಕೆಯ ಕೊರತೆ ಎದ್ದು ಕಾಣಿಸ್ತಾ ಇದೆಯಾ? ಹಾಗಾದ್ರೆ ಹೊಂದಾಣಿಕೆಯೇ ಇಲ್ವಾ ಅನ್ನುವಂತ ಪ್ರಶ್ನೆ ಕೂಡ ಈ ಹೊತ್ತಿನಲ್ಲಿ ಮೂಡ್ತಾ ಇದೆ. ಕೇಸರಿ ಪಡೆಯ ನಾಯಕರಲ್ಲಿ ಹೊಂದಾಣಿಕೆ ಇಲ್ವಾ ಹಾಗಾದ್ರೆ? ಯಾಕಂದ್ರೆ ಅಧ್ಯಕ್ಷರು ಹಾಗೆ ವಿಪಕ್ಷ ನಾಯಕರಿಗೆ ಸಮನ್ವಯದ ಕೊರತೆ ಕಾಣಿಸ್ತಾ ಇದೆ. ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವರ್ಸಸ್ ವಿಪಕ್ಷ ನಾಯಕ ಆರ್ ಅಶೋಕ್ ಬಣ ಕ್ರಿಯೇಟ್ ಆಗ್ತಾ ಇದೆಯಾ? 6ರಿಂದ 7 ತಿಂಗಳಿನಿಂದ ಇಬ್ಬರ ನಡುವೆ ಮುಸುಕಿನ ಗುದ್ದಾಟ ನಡೀತಾ ಇದೆಯಾ ಹಾಗಾದ್ರೆ? ಈ ಹಿಂದೆ ಬಿವೈಬಿಯನ್ನ ಸಭೆಗಳಿಗೆ ಕರೆದಿದ್ರು ಕೂಡ, ಅಂದ್ರೆ ಅವ್ರು ಸಭೆ ಕರೆದಿದ್ರು ಕೂಡ ಆರ್ ಅಶೋಕ್ ಅಟೆಂಡ್ ಆಗ್ತಾ ಇರಲಿಲ್ಲ. ಅಶೋಕ್ ನೇತೃತ್ವದಲ್ಲಿ ನಡೆದ ತಿರಂಗ ಯಾತ್ರೆಗೆ ವಿಜಯೇಂದ್ರ ಆಬ್ಸೆಂಟ್ ಆಗಿದ್ರು. ಆದ್ರೆ ಶಿಕಾರಿಪುರದಲ್ಲಿ ತಿರಂಗ ಯಾತ್ರೆಯನ್ನ ವಿಜಯೇಂದ್ರ ಅವರು ನಡೆಸಿದ್ರು. ಉಸ್ತುವಾರಿ ಸಮ್ಮುಖದಲ್ಲಿ ಯಾತ್ರೆಗೆ ಭಾಗಿಯಾಗದ ಬಿವೈವಿ. ಇನ್ನು ರಾಜ್ಯ ಕೇಸರಿ ಪಾಳಿಯಲ್ಲಿ ಮೊದಲಿನಿಂದಲೂ ಕೂಡ ಬಡಬಡಿದಾಟಗಳು, ಆಂತರಿಕ ಸಂಘರ್ಷಗಳು ಇದೇನು ಮೊದಲಲ್ಲ, ಮೊದಲಿಂದಲೂ ಕೂಡ ಮುಸುಕಿನ ಗುದ್ದಾಟಗಳು ನಡೀತಾನೆ ಇರುತ್ತೆ. ಆದ್ರೆ ಇಷ್ಟು ದಿನಗಳ ಕಾಲ ಜೋಡೆತ್ತುಗಳಂತೆ ಇದ್ದಂತಹ ವಿಜಯೇಂದ್ರ ಹಾಗೆ ಆರ್ ಅಶೋಕ್ ಅವರ ನಡುವೆ ಏನಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಸಮನ್ವಯತೆಯ ಕೊರತೆ ಕಾಡ್ತಾ ಇದೆಯಾ ಅಥವಾ ಯಾವ ವಿಚಾರಕ್ಕೆ ಅಸಮಾಧಾನ ಹೊಂದಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇನ್ನು ಇಬ್ಬರ ನಡುವೆ ಏನೇನು ಮುಸುಕಿನ ಗುದ್ದಾಟ ನಡೀತಾ ಇದೆ, ಹಾಗೆ ವಿಜಯೇಂದ್ರ ಅವರು ಕರೀತಾ ಇರುವಂತಹ ಕೆಲವೊಂದಷ್ಟು ಸಭೆಗಳಿಗೆ ಅಶೋಕ್ ಅವರು ಬರೋದಿಲ್ಲ, ಅಥವಾ ಅಶೋಕ್ ಅವರು ಇರುವಂತಹ ಸಭೆಗಳಿಗೆ ಅಥವಾ ಯಾವುದೇ ಚರ್ಚೆಗಳಿಗೂ ಕೂಡ ವಿಜಯೇಂದ್ರ ಅವರು ಅಟೆಂಡ್ ಆಗೋದಿಲ್ಲ. ಮುಖ್ಯವಾಗಿ ಮಲ್ಲೇಶ್ವರಮಲ್ಲಿ ನಡಿಬೇಕಾಗಿದ್ದಂತಹ ತಿರಂಗ ಯಾತ್ರೆಗೂ ಕೂಡ ಬಂದಿರೋದಿಲ್ಲ ಆರ್ ಅಶೋಕ್ ಅವರು. ಹಾಗೆ ಶಿಕಾರಿಪುರದಲ್ಲಿ ನಡೆದಂತಹ ತಿರಂಗ ಯಾತ್ರೆಗೆ ಆರ್ ಅಶೋಕ್ ಅವರು ಬಂದಿರೋದಿಲ್ಲ. ಇವರಿಬ್ಬರ ಮಧ್ಯೆ ಏನಾಗ್ತಾ ಇದೆ ಅನ್ನುವಂತ ಪ್ರಶ್ನೆ ಈಗ ಉದ್ಭವಿಸ್ತಾ ಇರೋದು. ಮೇ 14ರಿಂದ ತಿರಂಗ ಯಾತ್ರೆ ಅಂತ ವಿಜಯೇಂದ್ರ ಅವರು ಅನೌನ್ಸ್ ಮಾಡ್ತಾರೆ. ಅನೌನ್ಸ್ ಮಾಡಿದ್ರು ಕೂಡ ಅಶೋಕ್ ಅವರು ಅಲ್ಲಿಗೆ ಹಾಜರಾಗಿರೋದಿಲ್ಲ. ಆದ್ರೆ ಮೇ 15ನೇ ತಾರೀಕಿಗೆ ಯಾತ್ರೆ ಅಂತ ಮತ್ತೊಂದು ಕಡೆ ಸ್ಟೇಟ್ಮೆಂಟ್ ಮಾಡ್ತಾರೆ ಆರ್ ಅಶೋಕ್. ಅಂದ್ರೆ ಇಬ್ಬರ ಹತ್ರ ಯೂನಿಟಿ ಇಲ್ಲ ಅನ್ನೋದು ಕೂಡ ಎದ್ದು ಕಾಣಿಸ್ತಾ ಇರೋದು. ಇನ್ನು ತಿರಂಗ ಯಾತ್ರೆ ವಿಚಾರದಲ್ಲೂ ಕೂಡ ನಾಯಕರ ನಡುವೆ ಗೊಂದಲ ಸೃಷ್ಟಿಯಾಗಿದೆ. ಈ ಹಿಂದೆ ಕೂಡ ವಿಜಯೇಂದ್ರ ಅವರನ್ನ ಹಲವಾರು ನಾಯಕರು ಒಂಥರ ಎದುರು ಹಾಕೊಳ್ಳೋದು ಅಥವಾ ಅವರ ಸ್ಟೇಟ್ಮೆಂಟ್ಗಳಿಗೆ, ಅವರ ನಿಲುವುಗಳಿಗೆ ಆಕ್ಷೇಪಣೆಯನ್ನ ತೋರಿಸ್ತಾ ಇರೋದು ಇದೇನು ಮೊದಲಲ್ಲ. ಈ ಹಿಂದೆ ಕೂಡ ಯತ್ನಾಳ್ ಅವರು ಸೇರಿದಂತೆ ಹಲವು ನಾಯಕರು ಅವರ ಸ್ಟೇಟ್ಮೆಂಟ್ಗಳಿಗೆ ಅಲ್ಲಗರೆದಿದ್ರು. ಈಗ ಆರ್ ಅಶೋಕ್ ಕೂಡ ಅಲ್ಲಗಳಿತಾ ಇರೋದು ಎದ್ದು ಕಾಣಿಸ್ತಾ ಇದೆ. ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ ಅಂತ ಶಿವಮೊಗ್ಗದಲ್ಲಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ ಅಂತ ಶಿವಮೊಗ್ಗದಲ್ಲಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹೇಳಿಕೆಯನ್ನ ನೀಡಿದ್ದಾರೆ. ರಾಜ್ಯದ ಯಾವುದೇ ಮೂಲೆಗೆ ಹೋದ್ರೂ 1 ಕಿಲೋಮೀಟರ್ ರಸ್ತೆ ಆಗೇ ಇಲ್ಲ, ಸುಮ್ಮನೆ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ಕೊಳ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸುಮ್ಮನೆ ಬೊಬ್ಬೆ ಹೊಡಿತಾ ಇದ್ದಾರೆ, ಆದ್ರೆ ಯಾವುದೇ ಅಭಿವೃದ್ಧಿ ಕಾರ್ಯ ಆಗಿಲ್ಲ. ಹೀಗಾಗಿ ಬೀದಿಗಿಳಿದು ಹೋರಾಟ ಮಾಡೋದು ಅನಿವಾರ್ಯ, ಹೋರಾಟವನ್ನ ಮಾಡ್ತೀವಿ. ಈ ನಿಟ್ಟಿನಲ್ಲಿ ವಿಜಯೇಂದ್ರ ಎಲ್ಲಾ ಕಡೆ ಓಡಾಟವನ್ನ ಮಾಡ್ತಿದ್ದಾರೆ ಅಂತ ಯಡಿಯೂರಪ್ಪ ಸ್ಪಷ್ಟನೆ ಪಡಿಸಿರೋದು.
ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ. ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಸಹ 1 ಕಿಲೋಮೀಟರ್ ರಸ್ತೆ ಸಹ ಮಾಡುವಂಥದ್ದು ಇಲ್ಲಿ ಕಾಣ್ತಾ ಇಲ್ಲ. ಸುಮ್ಮನೆ ನಾವು ಅಭಿವೃದ್ಧಿ ಮಾಡ್ತಾ ಇದ್ದೇವೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಶಿವಕುಮಾರ್ ಅವರು ಬೊಬ್ಬೆ ಹೊಡ್ಕೊಂತ ಇರೋದು ಬಿಟ್ರೆ ಇನ್ನು ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ. ಇದೆಲ್ಲದರ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡುವಂಥದ್ದು ಅನಿವಾರ್ಯ ಆಗಿದೆ. ಈ ದಿಕ್ಕಿನಲ್ಲಿ ಈಗಾಗಲೇ ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರು ಎಲ್ಲ ಕಡೆ ಓಡಾಟ ಮಾಡ್ತಾ ಇದ್ದಾರೆ. ನಾನು ಸಹ ಮುಂದಿನ ವಾರದಿಂದ ರಾಜ್ಯದಲ್ಲಿ ಪ್ರವಾಸ ಮಾಡಿ ಈ ಭ್ರಷ್ಟ ಬೇಜವಾಬ್ದಾರಿ.
ರಾಜ್ಯದಲ್ಲಿ ಇಂಟರ್ನ್ಯಾಷನಲ್ ಡ್ರಗ್ ಡೀಲರ್ ಅನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಈತನನ್ನ ನೈಜೀರಿಯಾ ಮೂಲದ ಡೇನಿಯಲ್ ಅಂತ ಕೂಡ ಗುರುತಿಸಲಾಗಿದೆ. ಇಂಟರ್ನ್ಯಾಷನಲ್ ಡ್ರಗ್ ಡೀಲರ್ ಅನ್ನ ಬಂಧಿಸಿದ್ದಾರೆ ಸಿಸಿಬಿ ಪೊಲೀಸರು. ನೈಜೀರಿಯಾ ಮೂಲದ ಡೇನಿಯಲ್ ಎಂಬಾತ ಬಂಧಿತ ಆರೋಪಿ. ಬೆಂಗಳೂರು ನಗರದ ಹೊರವಲಯ ಸೋಲದೇವನಹಳ್ಳಿಯಲ್ಲಿ ಅರೆಸ್ಟ್ ಆಗಿರೋದು. ವಾಸಕ್ಕೆ ಹಾಗೂ ಡ್ರಗ್ ಶೇಖರಣೆಗೆ ಪ್ರತ್ಯೇಕವಾದಂತಹ ಮನೆಯನ್ನ ಆರೋಪಿ ಮಾಡಿಕೊಂಡಿದ್ದ. ಇನ್ನು ಬಿಸಿನೆಸ್ ವೀಸಾದಡಿ ಬೆಂಗಳೂರಿಗೆ ಬಂದು ಡ್ರಗ್ ಡೀಲಿಂಗ್ ಅನ್ನ ಮಾಡ್ತಾ ಇದ್ದ ಅನ್ನೋದು ಕೂಡ ಗೊತ್ತಾಗಿದೆ. ನೈಜೀರಿಯಾದಲ್ಲಿ ಅಥವಾ ಅಲ್ಲಿಂದ ಕೆಜಿಗಟ್ಟಲೆ ಡ್ರಗ್ಸ್ ಅನ್ನ ತಂದು ಬೆಂಗಳೂರಿನಲ್ಲಿ ಮಾರಾಟವನ್ನ ಮಾಡ್ತಿದ್ದ ಅಂತ ಕೂಡ ತನಿಖೆಯ ಮೂಲಕ ಕೆಲವೊಂದಷ್ಟು ವಿಚಾರಗಳು ಬೆಳಕಿಗೆ ಬಂದಿರೋದು. ಇನ್ನು ಬೆಂಗಳೂರಿನಲ್ಲಿ ಡ್ರಗ್ಸ್ ಜಾಲಗಳು, ನೆಟ್ವರ್ಕ್ಗಳು ಕೆದಕ್ತಾ ಹೋಗ್ತಾ ಇದ್ರೆ ನೈಜೀರಿಯಾ ಮೂಲದವರ ಕೈವಾಡ ಯಥೇಚ್ಛವಾಗಿ ಕಂಡುಬರುತ್ತೆ. ಈ ಹಿಂದೆ ಕೂಡ ಸಿಸಿಬಿ ಪೊಲೀಸರು ಈ ನೆಟ್ವರ್ಕ್ ಅನ್ನ ಹಿಡಿಯೋದ್ರಲ್ಲಿ ಅಥವಾ ಇವರ ಜಾಲವನ್ನ ಪತ್ತೆ ಹಚ್ಚೋದ್ರಲ್ಲೂ ಕೂಡ ಹದ್ದಿನ ಕಣ್ಣನ್ನ ಇಟ್ಟಿದ್ರು. ಈಗ ಬಂಧಿತನಿಂದ 4 ಕೋಟಿ ರೂಪಾಯಿ ಮೌಲ್ಯದ 2.5 ಕೆಜಿ MGM crystal ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ.
ಇನ್ನು ರಾಜ್ಯದಲ್ಲಿ ಇದೇನು ಮೊದಲ ಬಾರಿ ಅಲ್ಲ ಡ್ರಗ್ಸ್ ಜಾಲ ಪತ್ತೆಯಾಗುವುದು. ಅದರಲ್ಲೂ ಮುಖ್ಯವಾಗಿ ಇಂಟರ್ನ್ಯಾಷನಲ್ ಲಿಂಕ್ ಅನ್ನ ಇಟ್ಕೊಂಡು ನೈಜೀರಿಯಾ ಮೂಲದವರು ಅಥವಾ ಬೇರೆ ಬೇರೆ ಜಾಗಗಳಿಂದ ಈ ಹಿಂದೆ ಕೂಡ ದೆಹಲಿಯಿಂದ ನೆಟ್ವರ್ಕ್ ಅನ್ನ ಇಟ್ಕೊಂಡು ಬಂದಿದ್ದದ್ದು ಕೂಡ ಪತ್ತೆ ಹಚ್ಚಿದ್ರು. ಈಗ ಬೆಂಗಳೂರು ಹೊರವಲಯದಲ್ಲೂ ಕೂಡ ನೈಜೀರಿಯಾ ಮೂಲದವನು, ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರುವಂತಹ ವ್ಯಕ್ತಿ ಡ್ರಗ್ಸ್ ಅನ್ನ ಬೆಂಗಳೂರಿಗೆ, ಅದರಲ್ಲೂ ಕೂಡ ಬಿಸ್ನೆಸ್ ವೀಸಾ ಮಾಡಿಕೊಂಡು ಪ್ರತ್ಯೇಕವಾದಂತಹ ಮನೆಯನ್ನೇ ಮಾಡಿಕೊಂಡಿದ್ದ. ಯಾವ ಕಾರಣಕ್ಕೆ ಡ್ರಗ್ಸ್ ಅನ್ನ ಸಂಗ್ರಹಣೆ ಮಾಡೋದಕ್ಕೆ ಪ್ರತ್ಯೇಕವಾದಂತಹ ಮನೆ ಮಾಡಿಕೊಂಡು ಸುಮಾರು 4 ಕೋಟಿ ಮೌಲ್ಯದ 2.5 ಕೆಜಿ ಡ್ರಗ್ಸ್ ಅನ್ನ ಆತ ಸಂಗ್ರಹಣೆ ಮಾಡಿಟ್ಕೊಂಡಿದ್ದ ಅನ್ನೋದು ಕೂಡ ಸಿಸಿಬಿ ಪೊಲೀಸರು ಈಗ ಬೆಳಕಿಗೆ ತಂದಿರುವಂತಹ ವಿಚಾರಗಳು. ಇದಾಗಿತ್ತು ಇಲ್ಲಿವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.